ಎಣ್ಗಾಯಿ ಪಲ್ಯ ಅಥವಾ ತುಂಬ ಬದನೆಕಾಯಿ ಪಲ್ಯ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ಉತ್ತರ ಕರ್ನಾಟಕದೊಳಗಂತೂ ಇದು ಸ್ಪೆಷಲ್ ಆದಂತಹ ಪಲ್ಯ. ಬೀಗರು ಅಥವಾ ಯಾರಾದರೂ ಗೆಸ್ಟ್ ಬಂದ್ರಂದ್ರೆ ಈ ಪಲ್ಯ ಮಾಡಿದ್ವಿ ಅಂತಂದ್ರೆ ಅವರಿಗಂತೂ ಫುಲ್ ಖುಷಿನೋ ಖುಷಿ. ಯಾಕಂತಂದ್ರೆ ಅಷ್ಟು ಟೇಸ್ಟಿ ಆಗುವಂತಹ ಪಲ್ಯ ಇದು. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಮಸಾಲೆ ಜಾಸ್ತಿ ಬೇಕಾಗ್ತೈತಿ, ಅವೆಲ್ಲ ಇದ್ದು ಅಂತಂದ್ರೆ ಈ ಪಲ್ಯ ಟೇಸ್ಟ್ ಆಗ್ತೈತಿ. ಹುಳಿ, ಉಪ್ಪು, ಖಾರ ಮಾತ್ರ ಜಾಸ್ತಿ ಬೇಕು. ಈ ಪಲ್ಯ ಮಾಡೋಕೆ ನಾನು ಈ ರೀತಿಯಾದಂತಹ ಸಣ್ಣ ಸಣ್ಣ ಬದನೆಕಾಯಿ ತೊಗೊಂಡಿನಿ. ಟೋಟಲಾಗಿ ಪಾವು ಕಿಲೋ ಬದನೆಕಾಯಿ ಅದಾವು. ಸಣ್ಣ ಇರೋದ್ರಿಂದ ಜಾಸ್ತಿ ಅನ್ಸಾಕ್ತಾವಷ್ಟೇ, ಪಾವು ಕಿಲೋನೇ ತೊಗೊಂಡಿನಿ. ಆದಷ್ಟು ಸಣ್ಣ ಬದನೆಕಾಯಿ ಇದ್ರೆ ಪಲ್ಯ ಟೇಸ್ಟ್ ಆಗ್ತೈತಿ. ಈ ರೀತಿಯಾದಂತಹ ಬದನೆಕಾಯಿ ತಗೋರಿ. ಮತ್ತು ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ಸಣ್ಣದಾಗಿ ಹೆರ್ಚ್ಕೊಂಡಿರುವಂತಹ ಈರುಳ್ಳಿ, ಒಗ್ಗರಣೆಗೆ ಕರಿಬೇವು ಮತ್ತು ಇದು ಗುರಳ್ ಪುಡಿ, ಇದನ್ನು ಹುರಿದು ಪುಡಿ ಮಾಡ್ಕೊಂಡೈತಿ. ಮತ್ತು ಅದರ ಜೊತೆಗೆ ಶೇಂಗಾನು ಕೂಡ ಹುರಿದು ಪುಡಿ ಮಾಡಿ ಇಟ್ಕೊಂಡೈತಿ. ಸ್ವಲ್ಪ ಇವೆರಡು ಪುಡಿಗಳು ಜಾಸ್ತಿ ಇರಬೇಕು. ಹುಣಸೆಹಣ್ಣನ್ನು ಒಂದು ಅರ್ಧ ಗಂಟೆ ಮುಂಚೆ ನೆನೆ ಇಟ್ಟಿರಬೇಕು. ಖಾರದ ಪುಡಿ, ಗರಂ ಮಸಾಲ, ಅರಿಶಿನ, ಉಪ್ಪು ಮತ್ತು ಮಸಾಲೆ ಪೌಡ್ರ್ ಮತ್ತು ಇದು ಹವೇಜ್ ಪುಡಿ. ಮಸಾಲೆ ಪೌಡ್ರನ್ನು ತೊಗೊಂಡಿನಿ. ಈಗ ಕ ಉತ್ತರ ಕರ್ನಾಟಕದೊಳಗೆ ಈ ಮಸಾಲೆ ಖಾರ ಮಾಡಿಡ್ತೀವಲ್ಲ, ಅದನ್ನು ತೊಗೊಂಡಿನಿ. ನಿಮ್ಗೆ ಟೇಸ್ಟ್ ನೋಡಿಕೊಂಡು ನೀವು ಹಾಕೋಬೋದು. ಜಾಸ್ತಿ ಖಾರ ಉಣ್ತಿದ್ರಿ ಅಂದ್ರೆ ಹಾಕೋಬೋದು. ಈ ಎಲ್ಲ ಪೌಡ್ರುಗಳನ್ನು ಈಗ ಏನು ಉಳ್ಳಾಗಡ್ಡಿ ಸಣ್ಣದಾಗಿ ಹೆರ್ಚ್ಕೋಬೇಕು, ದೊಡ್ಡ ದೊಡ್ಡ ಪೀಸ್ ಇರಬಾರ್ದು. ಅದರೊಳಗೆ ಈ ಎಲ್ಲ ಪುಡಿಗಳನ್ನು ಹಾಕ್ಕೊಳ್ಳೋಣ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕೋರಿ, ನಿಮಗೆ ರುಚಿಗೆ ಎಷ್ಟು ಬೇಕು ತಕ್ಕಷ್ಟು ಹಾಕೋರಿ. ಮತ್ತು ಈಗ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಶೇಂಗಾ ಪುಡಿ ಮತ್ತು ಗುರಳ್ ಪುಡಿ ಎರಡೂ ಕೂಡ ಹಾಕೋತೀನಿ. ಎರಡನ್ನೂ ಕೂಡ ಚೆಂದಾಗೆ ಸಣ್ಣ ಉರಿ ಒಳಗೆ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ನಾವೆಲ್ಲ. ಡೈಲಿ ಪಲ್ಯಗಳಿಗೆ ಅವುಗಳನ್ನೆಲ್ಲ ಬಳಸ್ತೀವಿ, ಎರಡನ್ನೂ ಕೂಡ ಬಳಸ್ತಿರ್ತೀವಿ. ಬದನೆಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಯಾವ ಪಲ್ಯಗಾದ್ರೂ ಕೂಡ ಎರಡೂ ಪುಡಿಗಳನ್ನು ಹಾಕಿ ಬಳ ಪಲ್ಯ ಮಾಡ್ತೀವಿ. ಮತ್ತು ಈಗ ಹುಣಸೆ ಹಣ್ಣನ್ನು ಏನು ನೆನೆ ಇಟ್ಟಿದ್ವಲ್ಲ, ಅದರ ರಸ ಹಾಕ್ಕೊಳಕ್ತೀನಿ. ಸ್ವಲ್ಪ ಉಪ್ಪು, ಹುಳಿ, ಖಾರ ಮುಂದಿದ್ರೇ ಈ ಪಲ್ಯ ಚಂದ ಆಗ್ತೈತಿ. ಇದನ್ನೀಗ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಕೈಯಿಂದನೇ ಮಿಕ್ಸ್ ಮಾಡ್ಕೋರಿ. ಈಗ ಈರುಳ್ಳಿ ಏನು ಹೆರ್ಚ್ಕೊಂಡಿರ್ತೀವಲ್ಲ, ಅದರದ್ದು ಪೀಸ್ಗಳು ಬಿಡಿ ಬಿಡಿ ಆಗಬೇಕು. ಅದು ಕೈಯಿಂದನೇ ಆಗ್ತಾವು, ಅದಕ್ಕೋಸ್ಕರ ಗಂಟು ಗಂಟು ಉಳಿಬಾರ್ದು ಉಳ್ಳಾಗಡ್ಡಿದು. ಈ ರೀತಿ ಆ ಲೇಯರ್ಸ್ಗಳನ್ನು, ಉಳ್ಳಾಗಡ್ಡಿ ಲೇಯರ್ಸ್ಗಳನ್ನು ಬಿಡಿಸ್ಕೋತಾನೆ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋರಿ.
ಮತ್ತು ಇದೇ ರೀತಿಯಾಗಿ ಹೊಸ ಹೊಸ ರೆಸಿಪೀಸ್ಗಳನ್ನು, ಇದೇನು ಹೊಸದಲ್ಲ, ಹಳೇದೇ, ಬಟ್ ಉತ್ತರ ಕರ್ನಾಟಕದವ್ರಿಗೆ ಹಳೇದು, ಬೇರೆ ಬೇರೆ ಪ್ರದೇಶದೊಳಗಿದ್ದವ್ರಿಗೆ ಇದು ಸ್ವಲ್ಪ ಹೊಸದು ಅನ್ನಿಸ್ತಿರ್ತೈತಿ. ಅವ್ರಿಗೆ ಯಾವ ರೀತಿ ಮಾಡೋದಂತ ಗೊತ್ತಿರೋಂಗಿಲ್ಲ, ಅವರಿಗೆ ಸ್ಪೆಷಲ್ ಅನ್ನಿಸ್ತೈತಿ. ಮತ್ತು ಮೊಸರು ಚಟ್ನಿ ವಿಡಿಯೋವನ್ನು ಕೂಡ ನೀವು ನೋಡ್ಬೋದು ನನ್ನ ಚಾನಲಲ್ಲಿ, ಅದು ಸ್ಪೆಷಲ್ ಆದಂತಹ ರೆಸಿಪಿ. ಈಗ ನೋಡಿರಿ ಬದ್ನಿಕಾಯಿನ ಯಾವ ರೀತಿ ಹೆರ್ಚ್ಕೋತೀನಿ ಅಂಥೇಳಿ ನೋಡಿರಿ. ಈ ರೀತಿಯಾಗಿ ಫೋರ್ ಪೀಸ್ ಸಣ್ಣ ಇರೋದ್ರಿಂದ ಈ ರೀತಿ ಫೋರ್ ಪೀಸಲ್ಲಿ ಪೂರ್ತಿ ಕಟ್ ಮಾಡಬಾರ್ದು, ಅರ್ಧಕ್ಕಿಂತಲೂ ಜಾಸ್ತಿ ಕಟ್ ಮಾಡ್ಕೋರಿ. ಕೆಳಗಡೆಗೆ ಜಾಯಿಂಟಾಗಿ ಇರಬೇಕು, ಆ ರೀತಿ ನೀವು ಕಟ್ ಮಾಡಬೇಕು. ಸಣ್ಣ ಇದ್ದು ಅಂದ್ರೆ ನಾಲ್ಕು ಭಾಗ ಮಾಡಿರಿ, ದೊಡ್ಡ ಇದ್ದು ಅಂದರೆ ಈ ರೀತಿಯಾಗಿ ಆರು ಭಾಗ ಮಾಡಿದ್ರೆ ನಡಿತೈತಿ. ನೋಡಿರಿ, ಈ ರೀತಿಯಾಗಿ ಒಳಗಡೆಗೆ ಸ್ಟಫ್ ಮಾಡೋಕೆ ನಮ್ಗೆ ಅನುಕೂಲ ಆಗುವಂಗೆ ಕಟ್ ಮಾಡ್ಕೋಬೇಕು. ಅರ್ಧ ಮಾಡಿದ್ರೆ ತುಂಬಕ್ಕೆ ಬರೋಂಗಿಲ್ಲ, ಸ ಪೂರ್ತಿ ಕಟ್ ಮಾಡಿದ್ರೂ ಕೂಡ ಬದ್ನಿಕಾಯಿ ಪೀಸ್ ಪೀಸ್ ಆಗಿಬಿಡ್ತಾವೆ. ನೋಡಿಕೊಂಡು ಕಟ್ ಮಾಡ್ಕೋರಿ. ಮತ್ತು ಈ ರೀತಿ ಓಪನ್ ಮಾಡಿಕೊಂಡು ನಾಲ್ಕು ಭಾಗ ಏನು ಮಾಡಿರ್ತೀವಲ್ಲ ಅದನ್ನು ಈ ರೀತಿ ಓಪನ್ ಮಾಡಿಕೊಂಡು ಒಳಗಡೆಗೆ ಫುಲ್ ಚೆಂದಾಗೆ ತುಂಬುವಂಗೆ ಅದನ್ನು ಸ್ಟಫ್ ಮಾಡಬೇಕು. ಪೂರ್ತಿಯಾಗಿ ಮಸಾಲ ಫುಲ್ ತುಂಬ್ಕೋಬೇಕು ಅದ್ರೊಳಗೆ. ಈ ರೀತಿಯಾಗಿ ಪ್ರತಿಯೊಂದು ಬದ್ನಿಕಾಯಿಗೂ ಕೂಡ ಮಸಾಲೆಯನ್ನು ತುಂಬ್ಕೋರಿ. ಈಗ ಇದ್ರೊಳಗೆ ಇನ್ನೊಂದು ಹಾಕೋದು ಬಿಟ್ಟೆ ನಾನು, ಬೆಲ್ಲ ಹಾಕೋದು. ಒಬ್ಬೊಬ್ಬರು ಬೆಲ್ಲ ಇಷ್ಟಪಡಲ್ಲ, ಅದಕ್ಕೋಸ್ಕರ ಹಾಕಲಿಲ್ಲ ನಾನು. ಸ್ವಲ್ಪ ಬೆಲ್ಲ, ಹುಳಿ ಹಾಕಿರ್ತೀವಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ರೇ ಟೇಸ್ಟ್. ಒಂಚೂರು ಒಂದು ಅರ್ಧ ಸ್ಪೂನಷ್ಟು ನೀವು ಬೆಲ್ಲದ ಪುಡಿಯನ್ನು ಹಾಕೋಬೋದು. ನೋಡಿರಿ, ಈ ರೀತಿಯಾಗಿ ಎಲ್ಲ ಬದನೆಕಾಯಿಗೂ ಕೂಡ ಮಸಾಲೆಯನ್ನು ತುಂಬ್ಕೊಂಡು ನಾನು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ನೋಡಿದ್ರೆ ನಾ ಬಾಯಾಗ ನೀರು ಬರ್ತಾವು. ಇದ್ರ ಜೊತೆ ಖಡಕ್ ರೊಟ್ಟಿ, ಚಪಾತಿ, ಖಡಕ್ ರೊಟ್ಟಿ ಇದ್ರಂದ್ರೂ ಭಾರಿ ಟೇಸ್ಟಾಗಿರ್ತೈತಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು ಇದಕ್ಕೆ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ. ಸ್ವಲ್ಪ ಹಿಂಗಿದ್ರೂ ಕೂಡ ಟೇಸ್ಟ್ ಬರ್ತೈತಿ. ಈಗ ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪು ಹಿಂಗಿತ್ತಂದ್ರೆ ಹಿಂಗೆ ಹಾಕೋರಿ. ಈಗ ಒಂದೊಂದಾಗಿ ಬದ್ನಿಕಾಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಒಳಗೆ ಚೆಂದಾಗೆ ಬೇಯಿಸ್ಕೋಬೇಕಿದು. ಸಣ್ಣ ಉರಿಯಲ್ಲಿಟ್ಟು ಚೆಂದಾಗೆ ಬೇಯಿಸ್ಕೋರಿ. ಒಂದು ಸೈಡ್ ಪೂರ್ತಿ ಬದ್ನಿಕಾಯಿ ಬೆಂದಾದಮೇಲೆ ಅದನ್ನು ನಾವು ತಿರುಗಿಸಿ ಹಾಕೋಬೇಕು. ನೋಡಿರಿ, ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಬೇಕು ಅವು. ಶಾಲೋ ಫ್ರೈ ಅಂತಾರಲ್ಲ, ಆ ರೀತಿ ಫ್ರೈ ಆಗ್ಬೇಕು ನೋಡಿರಿ ಬದ್ನಿಕಾಯಿ ಎಲ್ಲ.
ಮತ್ತು ಪೂರಿ ಜೊತೆ ಒಂದು ಸ್ಪೆಷಲ್ ಆದಂತಹ ಮೊಸರು ಚಟ್ನಿ ರೆಸಿಪಿಯನ್ನು ನನ್ನ ಚಾನಲಲ್ಲಿ ಶೇರ್ ಮಾಡೀನಿ. ಇನ್ನೂ ನೀವು ನೋಡಿಲ್ಲ ಅಂದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಮತ್ತು ಈ ವಿಡಿಯೋ ಎಂಡಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಜಲ್ದಿ ಆಗ್ತೈತಿ. ಯಾರಾದರೂ ಗೆಸ್ಟ್ ಬಂದ್ರೆ ಪಟ್ನೆ ಆಗುವಂತಹ ರೆಸಿಪಿ ಅದು. ಈ ರೀತಿ ಒಂದು ಸೈಡ್ ಬೆಂದಾವಂತ ಗೊತ್ತಾದ್ಮೇಲೆ ಅದನ್ನು ಈ ರೀತಿ ತಿರುಗಿಸ್ಕೊಳ್ಳಿ. ಇನ್ನೊಂದು ಸೈಡು ಕೂಡ ಅದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತೈತಿ ಇದಕ್ಕೆ, ಅಂದ್ರೆ ಬದನೆಕಾಯಿ ಪಲ್ಯ ಚಂದ ಆಗ್ತದೆ. ಈ ರೀತಿ ಎಲ್ಲ ಬದನೆಕಾಯಿ ಹೊಳ್ಳಿಸಿ ಹಾಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ. ಒಂದು ಎರಡು ಮೂರು ನಿಮಿಷ ಅಷ್ಟೇ ಇರಲಿ. ಇನ್ನೊಂದು ಕಡೆಗೂ ಕೂಡ ಚೆಂದಾಗೆ ಬೇಯ್ತಾವೆ. ಸ್ವಲ್ಪ ಟೈಮ್ ಬೇಕಾಗ್ತೈತಿ, ಪಟ್ನೆ ಆಗುವಂಥದ್ದಲ್ಲಿದು ಸ್ವಲ್ಪ ನಿಧಾನವಾಗಿ ಮಾಡಬೇಕಾಗ್ತದೆ. ಇದು ಅರ್ಜೆಂಟಲ್ಲಿ ಆಗುವಂತಹ ಪಲ್ಯ ಅಲ್ಲಿದು. ನೋಡಿರಿ, ಈ ರೀತಿಯಾಗಿ ಚೆಂದಾಗೆ ಬೆಂದಾದಮೇಲೆ ಒಂದು ಸರ್ತಿ ಚೆಕ್ ಮಾಡ್ಕೊರಿ ಎಲ್ಲ ಬದನೆಕಾಯಿಗಳು ಚೆಂದಾಗೆ ಬೆಂದಾವಿಲ್ಲ ಅಂತ ಹೇಳಿ. ಈಗ ನೆಕ್ಸ್ಟು ಉಳಿದಿರುವಂತಹ ಮಸಾಲೆಯನ್ನು ಹಾಕೊಂಬಿಡೋಣ ಇದ್ರ ಮೇಲೆ. ಫಸ್ಟಿಗೆ ಹಾಕೋಬ್ಯಾಡ್ರಿ, ಬದನೆಕಾಯಿ ಎಲ್ಲ ಚಂದ ಬೆಂದಾದಮೇಲೆ ಉಳಿದಿರುವಂತಹ ಮಸಾಲೆ ಏನು ಸ್ಟಫ್ಗೋಸ್ಕರ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಈಗ ಹಾಕ್ಕೊಂಬಿಡೋಣ. ಈಗ ಇದನ್ನು ಕೂಡ ಚೆಂದಾಗೆ ಬೇಯಿಸ್ಕೋಬೇಕು, ಯಾಕಂದ್ರೆ ಉಳ್ಳಾಗಡ್ಡೆ ಎಲ್ಲ ಹಸಿದೇ ಇತ್ತಲ್ಲ, ಹೀಗಾಗಿ ಬದನೆಕಾಯಿ ಎಲ್ಲ ಬೆಂದಿರ್ತಾವೆ, ಬಟ್ ಉಳ್ಳಾಗಡ್ಡೆ ಏನೋ ಹಸಿದೇ ಇರ್ತೈತಿ. ಅದಕ್ಕೆ ಬದನೆಕಾಯಿ ಪೂರ್ತಿ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡು ಆದಮೇಲೆ ಉಳ್ಳಾಗಡ್ಡಿ ಇದು ಮಸಾಲೆ ಹಾಕೋಬಾರ್ದು. ಸ್ವಲ್ಪ ಮುಂಚೆನೇ ಬದನೆಕಾಯಿ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂದಾಗನೇ ಇದನ್ನು ಹಾಕೊಂಬಿಡ್ರಿ, ಎರಡೂ ಸೇರಿ ಒಮ್ಮೆನೇ ಬೇಯ್ತಾವೆ. ಈಗ ಒಂದು ಸ್ವಲ್ಪ ಹಸಿ ವಾಸನೆ ಹೋದಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡಿನಿ. ಇಲ್ಲಾಂದ್ರೆ ನಿಮ್ಗೆ ತಿಳಿಯಾಗಿ ಬೇಡ ಪಲ್ಯ ಅಂತ ಗಟ್ಟಿಯಾಗಿಯೇ ಇರಲಿ ಅಂತಂದ್ರೆ ಡ್ರೈ ಆಗಿನೂ ಕೂಡ ನೀವು ಇದನ್ನು ಮಾಡ್ಕೋಬೋದು. ವಿತೌಟ್ ನೀರು ಹಾಕ್ಕೊಳ್ಳಾರ್ದೇ ಹಾಗೆ ಚೆಂದಾಗೆ ಬೇಯಿಸ್ಕೊಂಬಿಡ್ರಿ ಮಸಾಲೆಯನ್ನೆಲ್ಲ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ ಈಗ, ಯಾಕಂದ್ರೆ ಹುಳಿ ಹಾಕ್ಕೊಂಡಿದ್ವಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಅಲ್ಲಿ ಹುಳಿ ಉಪ್ಪು ಖಾರ ಎಲ್ಲ ಬ್ಯಾಲೆನ್ಸ್ ಆಗ್ತೈತಿ. ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ ತುಂಬ ಬದ್ನಿಕಾಯಿ ಅಥವಾ ಎಣ್ಗಾಯಿ ಪಲ್ಯ ರೆಡಿ ಆಗೈತಿ. ನೋಡಿದ್ರನ ಬಾಯಾಗ ನೀರು ಬರಾಕ್ತೈತಿ. ಇದ್ರ ಜೊತೆಗೆ ಶೇಂಗಾದ ಹಿಂಡಿ ಮೊಸರು ಇತ್ತಂದ್ರಂತೂ ಇನ್ನೂ ಭಾರಿ. ಮತ್ತು ಕಟ್ಟಿ ರೊಟ್ಟಿ ಜೊತೆ ಇವೆರಡು ಕಾಂಬಿನೇಷನ್ ಮಾತ್ರ ಭಾರಿ ಇರ್ತಾವು. ಬಿಸಿ ಚಪಾತಿ ಬಿಸಿ ರೊಟ್ಟಿ ಜೊತೆಗೂ ಕೂಡ ಸ್ವಲ್ಪ ತುಪ್ಪ ಹಾಕೊಂಡು ಉಂಡ್ರೆ ಇನ್ನೂ ಟೇಸ್ಟ್ ಹತ್ತೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.